ಖಾಸಗಿ ವ್ಯಕ್ತಿಯಿಂದ ರಸ್ತೆ ಡಿವೈಡರ್ ಅನ್ನ ಧ್ವಂಸ ಮಾಡಲಾಗಿದೆ. ಅಂಗಡಿಗೆ ವಾಹನ ಬರೋದಕ್ಕೆ ಡಿವೈಡರ್ ಅನ್ನೇ ಧ್ವಂಸ ಮಾಡಿರ್ತಕ್ಕಂತಹ ಘಟನೆ ಇದು. ಕೂಡಲೇ ಲೋಕೋಪಯೋಗಿ ಇಲಾಖೆ ಎಚ್ಚೆತ್ತಕೊಂಡಿ ಎಚ್ಚೆತ್ತುಕೊಂಡಿದೆ. ಧ್ವಂಸಗೊಂಡಿದ್ದಂತಹ ಡಿವೈಡರ್ ಅನ್ನ ಮರುಜೋಡಣೆ ಮಾಡಲಾಗಿದೆ. ಮುಧೋಳ ತಾಲೂಕಿನ ಮುದ್ದಾಪುರದಲ್ಲಿ ನಡೆದಿರ್ತಕ್ಕಂತಹ ಘಟನೆ ಇದು. ಧ್ವಂಸಗೊಳಿಸಿದ್ರೂ ಕೂಡ, ಅಂದ್ರೆ ಆ ಡಿವೈಡರ್ ಅನ್ನ ಧ್ವಂಸ ಮಾಡಿದ್ರೂ ಕೂಡ ಆ ವ್ಯಕ್ತಿಯ ವಿರುದ್ಧವಾಗಿ ಇನ್ನೂ ಕೂಡ ಕ್ರಮವನ್ನ ತೆಗೆದುಕೊಂಡಿಲ್ವಾ ಹಾಗಾದ್ರೆ ಅನ್ನುವಂತ ಪ್ರಶ್ನೆಗಳು ಇದೀಗ ಮೂಡ್ತಾ ಇರುವಂತದ್ದು. ಬಾಗಲಕೋಟೆಯ ಮುಧೋಳ ತಾಲೂಕಿನ ಮುದ್ದಾಪುರದಲ್ಲಿ ಅಂಗಡಿಗೆ ವಾಹನ ಬರೋದಕ್ಕೆ ಆ ಡಿವೈಡರ್ ಅನ್ನೇ ಧ್ವಂಸ ಮಾಡಲಾಗಿದೆ. ರಸ್ತೆಯನ್ನ ತಡೆ ಹಿಡಿದು ಮುದ್ದಾಪುರ ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಇನ್ನು ತಿಮ್ಮಾಪುರ ಗ್ರಾಮದ ಕೃಷ್ಣ ಪರಡ್ಡಿ ಎಂಬುವವರಿಂದ ಆ ಡಿವೈಡರ್ ಅನ್ನ ಧ್ವಂಸಗೊಳಿಸಲಾಗಿದೆ. ನೀವು ಕೂಡ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇರಬಹುದು, ಯಾವ ರೀತಿಯಾಗಿ ಡಿವೈಡರ್ ಅನ್ನ ಅಲ್ಲಿ ಧ್ವಂಸ ಮಾಡಲಾಗಿದೆ, ಜೊತೆಗೆ ಅದನ್ನ ಇದೀಗ ಮರುಜೋಡಣೆಯನ್ನ ಮಾಡಲಾಗ್ತಾ ಇದೆ ಅನ್ನೋದಾಗಿ ರಸಗೊಬ್ಬರ ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಳ್ಳಲು ವ್ಯಕ್ತಿ ಮುಂದಾಗಿರುವಂತದ್ದು. ರಸ್ತೆ ಡಿವೈಡರ್ ಒಡೆದು ತಮ್ಮ ಅಂಗಡಿಗೆ ವಾಹನ ಬರಲು ಅನುವು ಅನುವು ಮಾಡಿಕೊಳ್ಳಲು ಪ್ರಯತ್ನವನ್ನ ಈ ವ್ಯಕ್ತಿ ಮಾಡಿದ್ದ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಎಸ್ಸಿನೋ ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯೂ ಕೂಡ ನಾವು ಇದೇ ವಿಚಾರವಾಗಿ ಸುದ್ದಿಯನ್ನ ಬಿತ್ತರಿಸಿದ್ವಿ, ಈ ರೀತಿಯಾಗಿ ಡಿವೈಡರ್ ಅನ್ನ ಧ್ವಂಸ ಮಾಡಲಾಗಿದೆ ಅಂತ ಹೇಳಿ. ಇದೀಗ ಇವತ್ತು ಈ ಒಂದು ಮರುಜೋಡಣೆಯನ್ನ ಮಾಡಲಾಗ್ತಾ ಇದೆ. ಆ ಡಿವೈಡರ್ ಅನ್ನ, ಅಂದ್ರೆ ಧ್ವಂಸಗೊಂಡಿದ್ದಂತಹ ಡಿವೈಡರ್ ಅನ್ನ ಮರುಜೋಡಣೆ ಮಾಡುವಂತಹ ಕೆಲಸ ಆಗ್ತಾ ಇದೆ. ಆದ್ರೂ ಕೂಡ ಆ ಡಿವೈಡರ್ ಧ್ವಂಸಗೊಳಿದಂತ ಧ್ವಂಸ ಧ್ವಂಸಗೊಳಿಸಿದ್ದಂತಹ ಆ ವ್ಯಕ್ತಿಯ ವಿರುದ್ಧವಾಗಿ ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಂಡಿಲ್ವಾ ಅಂತ ಹೇಳಿ ಪ್ರಶ್ನೆಗಳು ಕೂಡ ಮೂಡ್ತಾ ಇರುವಂತದ್ದು. ಧ್ವಂಸ ಮಾಡೋದನ್ನ ಅಲ್ಲಿನ ಸ್ಥಳೀಯರು ಖಂಡಿಸಿದ್ದಾರೆ. ಬೆಳಗಾವಿ ವಿಜಯಪುರ ರಾಜ್ಯ ಹೆದ್ದಾರಿಯಲ್ಲಿ ನಡೆದಿರ್ತಕ್ಕಂತಹ ಘಟನೆ ಇದು. ಮುದ್ದಾಪುರ ಗ್ರಾಮದ ಸಮೀಪದಲ್ಲಿರ್ತಕ್ಕಂತಹ ರಸ್ತೆ ರಸ್ತೆಯನ್ನ ತಡೆದು ಮುದ್ದಾಪುರ ಗ್ರಾಮಸ್ಥರು ಹೋರಾಟವನ್ನ ನಡೆಸಿದ್ರು. ಗ್ರಾಮಸ್ಥರ ವಿರೋಧದ ಹಿನ್ನೆಲೆಯಲ್ಲಿ ಡಿವೈಡರ್ ಅನ್ನ ಅಧಿಕಾರಿಗಳು ಮರುಜೋಡಣೆಯನ್ನ ಮಾಡ್ತಾ ಇದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮುದ್ದಾಪುರ ಗ್ರಾಮದಲ್ಲಿ ವ್ಯಕ್ತಿಯೊಬ್ಬ ಈ ರೀತಿಯಾಗಿ ಡಿವೈಡರ್ ಅನ್ನ ಧ್ವಂಸಗೊಳಿಸಿರುವಂತದ್ದು. ತನ್ನ ಕೆಲಸಕ್ಕಾಗಿ ಡಿವೈಡರ್ ಅನ್ನ ಈ ರೀತಿಯಾಗಿ ಧ್ವಂಸಗೊಳಿಸಲಾಗಿದೆ. ಇನ್ನು ಮುಧೋಳ ತಾಲೂಕಿನ ಮುದ್ದಾಪುರದಲ್ಲಿ ಆಗಿರ್ತಕ್ಕಂತಹ ಈ ಘಟನೆ, ಧ್ವಂಸಗೊಂಡಿದ್ದಂತಹ ಡಿವೈಡರ್ ಅನ್ನ ಇದೀಗ ಮರುಜೋಡಣೆ ಮಾಡಲಾಗ್ತಾ ಇದೆ ಅಧಿಕಾರಿಗಳಿಂದ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಸೋಮಶೇಖರ್ ದೂರವಾಣಿ ಸಂಪರ್ಕದಲ್ಲಿ. ಸೋಮಶೇಖರ್, ಖಾಸಗಿ ವ್ಯಕ್ತಿಯಿಂದ ರಸ್ತೆ ಡಿವೈಡರ್ ಅನ್ನೇ ಧ್ವಂಸ ಮಾಡಲಾಗಿದೆ ಅಂತ ಹೇಳಿದ್ರೆ ಲೋಕೋಪಯೋಗಿ ಇಲಾಖೆ ಯಾವ್ದಾದ್ರೂ ಕ್ರಮವನ್ನ ತೆಗೆದುಕೊಳ್ಳುವುದಕ್ಕೆ ಮುಂದಾಗಿದ್ಯಾ ಅಂತ ಹೇಳಿ ಆತನ ವಿರುದ್ಧವಾಗಿ? ಯಾಕೆ ಅಂತ ಹೇಳಿದ್ರೆ ನಿನ್ನೆ ನಡೆದಿದ್ರೂ ಕೂಡ ಆತನ ವಿರುದ್ಧ ಯಾವುದೇ ರೀತಿಯ ಕ್ರಮ ಆಗಿಲ್ಲ ಅಂತ ಹೇಳಿ ಗ್ರಾಮಸ್ಥರು ಕೂಡ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೀಗ ಅಧಿಕಾರಿಗಳು ಕೂಡ ಮರುಜೋಡಣೆಯನ್ನ ಮಾಡ್ತಾ ಇದ್ದಾರೆ.
ದಿವ್ಯಾ, ಈಗಾಗಲೇ ಕಳೆದ ಜುಲೈ ಎಂಟರಂದು ಈ ವ್ಯಕ್ತಿ ತನ್ನ ಅನುಕೂಲಕ್ಕಾಗಿ, ತನ್ನ ಅಂಗಡಿಯ ವ್ಯಾಪಾರದ ಅನುಕೂಲಕ್ಕಾಗಿ ವಿಜಯಪುರ ಮತ್ತು ಬೆಳಗಾವಿ ರಾಜ್ಯ ಹೆದ್ದಾರಿಯಲ್ಲಿ ಬರುವಂತಹ ಮುದ್ದಾಪುರ ಗ್ರಾಮದ ಸಮೀಪದ ಡಿವೈಡರ್ ಅನ್ನ ಧ್ವಂಸಗೊಳಿಸಿದ್ರು. ಅದು ಕೂಡ ಸುಮಾರು ತೊಂಬತ್ತು ಪರ್ಸೆಂಟ್ ನಷ್ಟು ಧ್ವಂಸ ಕೂಡ ಗೊಂಡಿತ್ತು. ಹೀಗಾಗಿ ಆಕ್ರೋಶಗೊಂಡಂತಹ ಸ್ಥಳೀಯರು ಪ್ರತಿಭಟನೆಯನ್ನು ನಡೆಸಿದ್ರು ಮತ್ತು ಲೋಕೋಪಯೋಗಿ ಇಲಾಖೆಯಿಂದ ಪರವಾನಗಿಯನ್ನ ಪಡೆದಿದ್ದೇನೆ ಎನ್ನುವ ಮಾತನ್ನ ಸ್ಥಳೀಯರ ಮುಂದೆ ಈ ವ್ಯಕ್ತಿ ಕೃಷ್ಣ ಪರಡ್ಡಿ ಅನ್ನೋ ವ್ಯಕ್ತಿ ಹೇಳಿದ್ರು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ವಿರುದ್ಧವೂ ಕೂಡ ಸಾರ್ವಜನಿಕರು ಪ್ರತಿಭಟನೆಯನ್ನ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಹೀಗಾಗಿ ಧ್ವಂಸಗೊಳಿಸುವ ಕ್ರಿಯೆಯನ್ನ ಅರ್ಧಕ್ಕೆ ನಿಲ್ಲಿಸಲಾಗಿತ್ತು. ಆದ್ರೂ ಕೂಡ ಶೇಕಡ ತೊಂಬತ್ತರಷ್ಟು ಈ ಧ್ವಂಸ ಕಾರ್ಯ ಮುಗಿದು ಹೋಗಿತ್ತು. ಆದ್ರೆ ಯಾವಾಗ ಗ್ರಾಮಸ್ಥರು ರಸ್ತೆ ತಡೆ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ಆಗ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಇಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅದನ್ನ ಮರು ನಿರ್ಮಾಣ ಮಾಡುವ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇನ್ನು ಮೂಲಗಳ ಪ್ರಕಾರ ಅಧಿಕಾರಿಗಳು ಸದ್ಯಕ್ಕೆ ಈ ಡಿವೈಡರ್ ಅನ್ನ ಮರು ನಿರ್ಮಾಣಗೊಳಿಸಿದ ಬಳಿಕ ಸಂಬಂಧಪಟ್ಟ ವ್ಯಕ್ತಿಯ ವಿರುದ್ಧ ಕ್ರಮಕ್ಕೆ ಮುಂದಾಗಲಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಅದರಲ್ಲೂ ಕೂಡ ಈ ವ್ಯಕ್ತಿ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ ಮತ್ತು ಅಬಕಾರಿ ಸಚಿವರು ಆಗಿರುವ ಆರ್ ಬಿ ತಿಮ್ಮಾಪುರ್ ಅವರ ಬೆಂಬಲಿಗ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಅವರ ವಿರುದ್ಧ ಕೂಡ ಆಕ್ರೋಶ ವ್ಯಕ್ತವಾಗಿರುವಂತದ್ದು. ಈಗ ಸದ್ಯಕ್ಕೆ ಈ ಡಿವೈಡರ್ ಮರು ನಿರ್ಮಾಣಗೊಂಡ ಬಳಿಕ ಅಧಿಕಾರಿಗಳು ಮುಂದ್ಯಾವ ಕ್ರಮವನ್ನ ತೆಗೆದುಕೊಳ್ತಾರೆ ಅನ್ನೋದನ್ನ ಕಾಯ್ದು ನೋಡಬೇಕಾಗಿದೆ Divya.
Okay, thank you Somashekar ನಿಮ್ಮೆಲ್ಲ ಮಾಹಿತಿಗಾಗಿ.